ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಎಂದಿನಂತೆ ಇವತ್ತು ಕೂಡ ಹಾಜರಾಗಿದ್ದೀನಿ. ನನ್ನ ಡಿಜಿಟಲ್ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡುವುದಕ್ಕೆ ಮರಿಬೇಡಿ. ನನ್ನ ಪ್ರತಿ ವಿಶ್ಲೇಷಣೆ ತಮಗೆ ತಲುಪುತ್ತೆ. ಹಾಗೆ ಸಹಾಯ ಮಾಡಿ. ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ತಮ್ಮ ಪ್ರೀತಿ, ವಿಶ್ವಾಸ, ಬೆಂಬಲಕ್ಕೆ ನನ್ನ ಹೃದಯ ತುಂಬಿ ಬರ್ತಾ ಇದೆ. ನೀವು ನನ್ನ ಕೈ ಹಿಡಿದು ಮುನ್ನಡೆಸ್ತಾ ಇದ್ದೀರಿ. ಸೊ ಅದಕ್ಕಾಗಿ ನಾನು ಯಾವ ರೀತಿ ಕೃತಜ್ಞತೆ ಸಲ್ಲಿಸಲಿ ನಮಗೆ ಗೊತ್ತಿಲ್ಲ. ಎನಿವೆ, ಇವತ್ತಿನ ದಿನ ಭಾರೀ ಚುನಾವಣಾ ಪ್ರಚಾರಗಳು, ರೋಡ್ ಶೋಗಳು ಒಂದಾದ ಮೇಲೆ ಒಂದು ನಡೀತಾ ಇವೆ. ಅಧಿಕಾರದ ಗದ್ದಿಗೆ ಹಿಡಿಯುವುದಕ್ಕೆ ಎಲ್ಲ ಯತ್ನಗಳನ್ನ ರಾಜಕೀಯ ಪಕ್ಷಗಳು ಮಾಡ್ತಾ ಇವೆ. ಈ ನಡುವೆ ಬೇರೆ ಬೇರೆ ಸಮೀಕ್ಷಾ ವರದಿಗಳು ಬರ್ತಾ ಇವೆ. ಎಲ್ಲ ಸಮೀಕ್ಷಾ ವರದಿಗಳಲ್ಲೂ ಕೂಡ ಕಾಂಗ್ರೆಸ್ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮತ್ತೆ ಅನ್ನುವ ವರದಿಗಳು ಬರ್ತಾ ಇವೆ. ಇದಕ್ಕೆ ತಲೆ ಕೆಡಿಸ್ಕೊಂಡಂತ ಹೊರಗಡೆ ಕಾಣದೇ ಇದ್ದರೂ BJP ಒಳಗಡೆ ಕಾಣ್ತಾ ಇದೆ. ಅವರ ಮಾತು ಏನಿದೆ, ಮಾತು ಬೇರೆ ಬೇರೆ ದಾರಿಯನ್ನು ಹಿಡಿತಾ ಇದೆ. ಸೊ ಇವತ್ತು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಕರ್ನಾಟಕದ ಪ್ರವಾಸದಲ್ಲಿದ್ದಾರೆ. ಅವರು ಮಂಡ್ಯಕ್ಕೆ ಬಂದರು, ಮಂಡ್ಯದಲ್ಲಿ ರೋಡ್ ಶೋ ಮಾಡಿದ್ರು. ಸೊ ಹಾಗೆಯೇ ರಾಜನಾಥ್ ಸಿಂಗ್ ಅವರು ಕರ್ನಾಟಕದ ಪ್ರವಾಸದಲ್ಲಿ ಇದ್ದಾರೆ. BJPಯ ಬಹುತೇಕ ಎಲ್ಲ ನಾಯಕರುಗಳು ಕೂಡ ಕರ್ನಾಟಕವನ್ನು ಸುತ್ತಾ ಇದ್ದಾರೆ. ಇದನ್ನು ಒಂದು ಚಾಲೆಂಜ್ ಆಗಿ ತೆಗೆದುಕೊಂಡಿದ್ದಾರೆ ಕರ್ನಾಟಕವನ್ನು. ಮೋದಿ 29ಕ್ಕೆ ಬರಲಿದ್ದಾರೆ. ಅವರ ಪ್ರಚಾರ ಕೂಡ ಭಾರೀ ಜನಪ್ರಿಯತೆಯನ್ನು, ಜನ ಬೆಂಬಲವನ್ನು ಪಡೆಯುತ್ತೆ ಅನ್ನುವ ಮಾತು BJP ಹೇಳ್ತಾ ಇದೆ. ಬಟ್ ಎಷ್ಟರ ಮಟ್ಟಿಗೆ ಗೊತ್ತಿಲ್ಲ. ಇನ್ನು ಕಾಂಗ್ರೆಸ್ಸಿಗೆ ಸಂಬಂಧಪಟ್ಟಂತೆ ಪ್ರಿಯಾಂಕಾ ಗಾಂಧಿ ಅವರು ಕರ್ನಾಟಕ ಪ್ರವಾಸದಲ್ಲಿದ್ದಾರೆ. ಇವತ್ತು ಅವರು ಮೈಸೂರಿನ ಪ್ರಸಿದ್ಧ ಮಸಾಲ ದೋಸೆ ಹೋಟೆಲ್ನಲ್ಲಿ ಅವರು ಮಸಾಲೆ ದೋಸೆ ಮಾಡಿದ್ದ ಸುದ್ದಿ ಕೂಡ ಬರ್ತಾ ಇದೆ. ಹಾಗೆ ಅವರು ಚಿಕ್ಕಮಗಳೂರಿಗೆ ಭೇಟಿ ನೀಡಿದರು. ಚಿಕ್ಕಮಗಳೂರಿನಲ್ಲಿ ತನ್ನ ಅಜ್ಜಿ ಎಂದರೆ ಇಂದಿರಾ ಗಾಂಧಿಯನ್ನಲ್ಲಿ ಗೆಲ್ಲಿಸಿದ್ದು ಅದೆಲ್ಲ ನೆನಪು ಮಾಡಿಕೊಂಡರು. ಇದೆಲ್ಲ ನಡೀತಾ ಇದೆ. ಆದರೆ ಬಹಳ ಮುಖ್ಯವಾಗಿ ಕಾಣುವಂತಹದ್ದು, ಭಾರತೀಯ ಜನತಾ ಪಕ್ಷಕ್ಕೆ ಈಗ ದೊಡ್ಡ ತಲೆನೋವು ಅನ್ನಿಸ್ತಾ ಇರೋದು ಲಕ್ಷ್ಮಣ್ ಸವದಿ ಮತ್ತು ಜಗದೀಶ್ ಶೆಟ್ಟರ್ ಅವರ ಮೇಲೆ.
ಜಗದೀಶ್ ಶೆಟ್ಟರ್ ಮತ್ತು ಸವದಿ ಅವರನ್ನೇ ಅವರಿಗೆ ಬಹುದೊಡ್ಡ ಸಮಸ್ಯೆಯಾಗಿ ಕಾಣ್ತಾ ಇದ್ದಾರೆ. ಆ ಕಾರಣಕ್ಕೆ ಕರ್ನಾಟಕದ ಬಹುದೊಡ್ಡ ಸಮಸ್ಯೆ ಯಾವುದು ಅಂತ ನೀವು BJP ನಾಯಕನ ಕೇಳಿದರೆ ತಕ್ಷಣ ಏನು ಹೇಳ್ತಾರೆ ಗೊತ್ತಾ? ಜಗದೀಶ್ ಶೆಟ್ಟರ್, ಸವದಿ ಹೆಸರು ಹೇಳ್ತಾರೆ. ಅವ್ರ ಪ್ರಕಾರ ಅವರಿಬ್ಬರೇ ದೊಡ್ಡ ಸಮಸ್ಯೆ. ಸೊ ಈ ನಡುವೆ ಅವರು ನೀಡಿರುವ ಹೇಳಿಕೆಗಳ, ಒಬ್ಬೊಬ್ಬರೇ ನೀಡ್ತಾ ಇರೋ ಹೇಳಿಕೆಯನ್ನು ತಾವು ಗಮನಿಸ್ತಾ ಬನ್ನಿ. UP ಬಿಡಿ, ಯೋಗಿ ಆದಿತ್ಯನಾಥ್ ಇಲ್ಲಿ ಬಂದು ಏನು ಮಾಡ್ತಾರೆ ಮಾಡಲ್ಲ ಗೊತ್ತಿಲ್ಲ ನನಗೆ. ನಂತರದ ಚರ್ಚೆ ಕೊನೆಯಲ್ಲಿ ಈ ಚುನಾವಣೆ ಮುಗಿದ ಮೇಲೆ BJPಯ ಹಲವು ನಾಯಕರು ಏನು ಮಾಡಬಹುದು ಇಂಥ ಲೈಟರ್ ಇದರಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದು ನನ್ನ ಈ ವಿಶ್ಲೇಷಣೆಯ ಕೊನೆಯ ಭಾಗದಲ್ಲಿ. ಸೊ ಇವತ್ತು Yadiyoorappa ರೋಷಾವೇಶವನ್ನು ತಾಳಿದರು. ಅವರು ಕೂಡ ಜಗದೀಶ್ ಶೆಟ್ಟರ್ ಅವರ ಮೇಲೆ ವಾಗ್ದಾಳಿಯನ್ನು ನಡೆಸಿದರು, ಇದು ದ್ರೋಹ ಅಂದರು. ಸರಿ, ಜಗದೀಶ್ ಶೆಟ್ಟರ್ ಹುಬ್ಬಳ್ಳಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಪ್ರಶ್ನೆ ಕೇಳಿದರು, 2013ರಲ್ಲಿ Yadiyoorappa ನವರು ಏನು ಮಾಡಿದರು, ಬೇರೆ ಪಕ್ಷ ಕಟ್ಟಿದ್ದಾರಲ್ವಾ, ಅದು ದ್ರೋಹ ಅಲ್ವಾ ಅನ್ನೋದ್ರ ಜೊತೆಗೆ ಅವರು ಭಾಳ ಹೇಳಿದ್ರು, Yadiyoorappa ನವ್ರು ಏನೇ ಹೇಳಿ ಅದನ್ನ ಆಶೀರ್ವಾದ ಅಂತ ಸ್ವೀಕರಿಸ್ತೀನಿ ಅಂತ. ಸೊ ಇದಕ್ಕೂ ಕೂಡ Yadiyoorappa ಉತ್ತರ ಕೊಟ್ಟರು, ನಾನು ಏನೋ ಮಾಡಿದ್ದೆ, ತಪ್ಪು ಮಾಡಿ ಕಾಂಗ್ರೆಸ್ ಸೇರಲಿಲ್ವಲ್ಲ ನಾನು, ಸೊ ನಾನು ಬೇರೆ ಪಾರ್ಟಿ ಮಾಡಿದ್ದಕ್ಕೆ ಹೇಳೋ ಕ್ಷಮೆ ಕೇಳಿ ಆಗೋಗಿದೆ, ನಾನು ಕ್ಷಮೆ ಕೇಳಿದ್ದೀನಿ, ತಪ್ಪಾಗಿದೆ ಎಂದಿದ್ದೀನಿ, ಕಾಂಗ್ರೆಸ್ ಸೇರಿಲ್ಲ ಅಂದರೆ ಕಾಂಗ್ರೆಸ್ಸಿಗೆ ಸೇರುವುದು ಅಪರಾಧ. ವಾಯ್? ಒಬ್ಬ ರಾಜಕಾರಣಿ ಕಾಂಗ್ರೆಸ್ ಸೇರುವುದು ಕ್ರಿಮಿನಲ್ ಆಕ್ಟಿವಿಟೀಸ್ ಅನ್ನುವಂತೆ Yadiyoorappa ನವರು ಮಾತಾಡ್ತಿದ್ದಾರೆ. ಅದೇ ರೀತಿ BJP ಉಳಿದ ನಾಯಕರುಗಳು ಕೂಡ, ಅಮಿತ್ ಶಾ ಕೂಡ ಅದೇ ರೀತಿ ಮಾತಾಡಿದ್ರು. ಅವರು ಹೇಳಿದ್ದು ಇಂಡಿಪೆಂಡೆಂಟಾಗಿ ನಿಂತ್ಕೋಬೋದಾಗಿತ್ತು, ಯಾಕೆ ಕಾಂಗ್ರೆಸ್ಸಿಗೆ ಸೇರಬೇಕಾಗಿತ್ತು? ಅವರು ಕಾಂಗ್ರೆಸ್ಸಿಗೆ ಸೇರಿದ ತಕ್ಷಣ ನಿಮ್ಗೆ ಯಾಕೆ ಭಯ ಆಗುತ್ತೆ? ಭಯ ಮನುಷ್ಯನಿಗೆ ಯಾಕೆ ಉಂಟಾಗುತ್ತೆ ಹೇಳಿ? ಅಸಹಾಯಕತೆಯ ಲಕ್ಷಣ ಭಯ. ನಾವು ಭಯ ಪಡ್ತೀವಿ ಅಂದರೆ ಭಯವೇ ಒಂದು ಬಹುದೊಡ್ಡ ದೌರ್ಬಲ್ಯ. ಆ ದೌರ್ಬಲ್ಯ BJP ನಾಯಕರನ್ನು ಈಗ ಕಾಡ್ತಾ ಇದೆ. ಅವರಿಗೆ ಭಯ ಪ್ರಾರಂಭ ಆಗಿದೆ. ಅವರು ತಮ್ಮನ್ನು ಅಧಿಕಾರದ ಗದ್ದುಗೆಗೆ ಯಾವ ಸಮುದಾಯ ಏರಿಸುತ್ತೆ ಅಂತ ನಂಬಿದ್ರೋ ಆ ಸಮುದಾಯದ ಒಳಗಡೆ ಇದ್ದ ಸಿಟ್ಟು, ಕೋಪ ಈಗ ಸ್ಫೋಟಗೊಳ್ಳುತ್ತಿರುವುದನ್ನು ನೋಡಿ ಮೋದಿ, ಅಮಿತ್ ಶಾ, Yadiyoorappa, Bommai ಎಲ್ಲರೂ ಭಯಗ್ರಸ್ತರಾಗಿದ್ದಾರೆ. ಆ ಭಯದಿಂದ ಅವರ ಮಾತುಗಳು ಬೇರೆ ಒಂದು ಹಂತವನ್ನು ತಲುಪಿಬಿಟ್ಟಿದೆ ಅಂತ. ಯಾವುದು ಅದು? ಅದಕ್ಕೆ ಉದಾಹರಣೆಗೆ ಕಟೀಲ್ ಅವರ ಹೇಳಿರುವ ಒಂದು ಮಾತನ್ನು ತಾವು ಗಮನಿಸಿರ್ಬೋದು ಅಂದ್ಕೋತೀನಿ. ರಾಹುಲ್ ಗಾಂಧಿಯವರ ರಕ್ತ ಪರೀಕ್ಷೆ ಮಾಡಬೇಕು ಅಂತ ಕಟೀಲ್ ಹೇಳಿದ್ದಾರೆ. ಕಟೀಲ್ ಅವರ ಯಾವುದೇ ಮಾತನ್ನು ಅಷ್ಟು ಗಂಭೀರವಾಗಿ ತಗೋಬೇಕಾಗಿಲ್ಲ. ಅವರು ಈ ದಕ್ಷಿಣ ಕನ್ನಡದಲ್ಲಿ ಈ ಯಕ್ಷಗಾನ ತಾಳಮದ್ದಲೆಗಳು, ಯಕ್ಷಗಾನ ಎಲ್ಲ ನಡೀತೆ ಗೊತ್ತಾ, ಅದರದ್ದು ಪಾತ್ರಧಾರಿ ಅಂತ ಇದ್ದಾರೆ ಅವರು. ಅವ್ರ ಪಾತ್ರವನ್ನು ಮಾತ್ರ ನಿರ್ವಹಿಸ್ತಾರೆ. ಅದರ ಜೊತೆಗೆ ಯಕ್ಷಗಾನದಲ್ಲಿ ಹಾಸ್ಯ ಪ್ರಸಂಗಗಳು ಭಾಳ ಚೆನ್ನಾಗಿರ್ತವೆ. ಭಾಳ ಜನ ಹಾಸ್ಯ ಪಾತ್ರಧಾರಿಗಳಿದ್ದಾರೆ. ಇದೇ ಕಟೀಲ್ ಅವರೇ ಒಬ್ಬರು ಹಾಸ್ಯ ಪಾತ್ರಧಾರಿ ಇದ್ದಾರೆ. ಸೊ ಅದು ಒಂಥರ ಮಜಾ ತಗೊಳ್ಳೋದಕ್ಕೆ ಹಾಸ್ಯ ಭಾಳ ಕ್ಲಾಸಿಕ್ ಆಗಿರುತ್ತೆ. ವರ್ತಮಾನವನ್ನು ಕೂಡ ಅದು ಉದ್ದೇಶಿಸಿರುತ್ತೆ. ಹಾಗೆಯೇ ಅದು ಭೂತಕಾಲದ ಪುರಾಣದ ಜೊತೆಗೋ ಸಂಬಂಧವನ್ನು ಹೊಂದಿರುತ್ತೆ. ಹಾಗೆ ಒಬ್ಬ ಯಕ್ಷಗಾನದ ಹಾಸ್ಯ ಪಾತ್ರಧಾರಿಯಂತೆ ಈ ನಳಿನ್ ಕುಮಾರ್ ಕಟೀಲ್ ಕಾಣ್ತಾರೆ. ಇಡೀ ಅವರ ಮಾತಿನಲ್ಲಿ, ಅವರ ಬಾಡಿ ಲ್ಯಾಂಗ್ವೇಜ್ನಲ್ಲಿ ನೀವು ಆ ಕೃತಕತೆಯನ್ನು ನೋಡ್ಬೋದು. ಅವರು ನ್ಯಾಚುರಲ್ ಆಗಿ ಮಾತಾಡಲ್ಲ. ಆ ಕೈ ಇದಕ್ಕಿದ್ದಾಗ ಹಿಂಗೆ ಎಳೆದು ಇನ್ನೊಂದು ಕಡೆ ತಗೊಂಡೋಗೋದು, ಹಿಂಗೆ ಹಿಂಗೆ ಕೈ ಉದ್ದು ಮಾಡೋದು, ಹಿಂಗೆ ಮಾಡೋದು, ಹಾ ಮಾಡೋದು, ವಾಯ್ಸ್ ಮಾಡ್ಯುಲೇಷನ್, ಅದೇ ಯಕ್ಷಗಾನದ ರೀತಿ ವಾಯ್ಸ್ ಮಾಡ್ಯುಲೇಷನ್ಗಳು, ಧ್ವನಿ ಏರಿಳಿತಗಳು. ಸರಿ, ರಾಹುಲ್ ಗಾಂಧಿಯವರ ರಕ್ತ ಪರೀಕ್ಷೆ ಮಾಡಿದರೆ ಏನು ಸಿಗುತ್ತಪ್ಪ? ಅಥವಾ ಕಟೀಲ್ ಅವರ ರಕ್ತ ಪರೀಕ್ಷೆ ಮಾಡಿದರೆ ಏನು ಕಡೆ ರಕ್ತದಲ್ಲಿ ಏನಿರುತ್ತೆ? ರಕ್ತ ಪರೀಕ್ಷೆ ಮಾಡಿದರೆ ನಿಮ್ಮ ರಕ್ತದಲ್ಲಿ ನೀವು ನೋಡಿದರೆ ನೀವು ನಿಮ್ಮ ದೇಹ ಹೇಗಿದೆ, ಆರೋಗ್ಯದಲ್ಲಿ ವ್ಯತ್ಯಾಸ ಇದೆಯಾ, ಟಾಯ್ಲೆಟ್ ಸರಿ ಆಗುತ್ತಾ ಇಲ್ವಾ. ಕೆಲವೊಮ್ಮೆ ಈ ಕಾನ್ಸ್ಟಿಪೇಷನ್ ಆದರೂ ಹಾಗೆ ಆಗುತ್ತೆ. ಕಾನ್ಸ್ಟಿಪೇಷನ್ ಮಲಬದ್ಧತೆ ಅಂತಾರೆ. ಮಲಬದ್ಧತೆ ಆಗಿದೆಯಾ, ರಕ್ತದಲ್ಲಿ ಏನಾದರೂ ಬಿಳಿಯ ಕಣಗಳು ಕಡಿಮೆ ಆಗಿದೆಯಾ, ಇನ್ನೇನು ವ್ಯತ್ಯಾಸ ಆಗಿದೆ ರಕ್ತದಲ್ಲಿ ಗೊತ್ತಾಗುತ್ತೆ. ಅದನ್ನು ಮೀರಿ ನೀವು ರಕ್ತ ಪರೀಕ್ಷೆ ಮಾಡಿ ಏನೂ ಗೊತ್ತಾಗಲ್ಲ. ರಕ್ತ ಪರೀಕ್ಷೆ ಮಾಡಿಬಿಟ್ಟು ನೀವು ಇವನು ಹಿಂದೂ ಮುಸ್ಲಿಂ ನೋ, ಅವ್ರು ಹೇಳಿರೋ ಉದ್ದೇಶ ಅದೇನೆ. ಅವ್ರು ಮುಸ್ಲಿಂ ಎಪೀಸ್ಮೆಂಟ್ ಮಾಡ್ತಾರೆ, ಅವರು ಅದಕ್ಕೆ ಸಂಬಂಧ ಇರಬೇಕು ಅಂತ. ರಕ್ತದಲ್ಲಿ ಗೊತ್ತಾಗಲ್ಲ. ರಕ್ತದಲ್ಲಿ ಇವನು ಯಾವ ಕೋಮು ಜಾತಿ ಅನ್ನೋದು ಗೊತ್ತಾಗಲ್ಲ ಅಲ್ವಾ, ಅದು ಬುದ್ಧಿಯಲ್ಲಿ ಇರುತ್ತೆ. ಆದ್ದರಿಂದ ರಾಹುಲ್ ಗಾಂಧಿಯವರ ರಕ್ತ ಪರೀಕ್ಷೆ ಮಾಡೋದಕ್ಕೆ ಹೊರಟಂಥ ಕಟೀಲ್ ಏನಿದ್ದಾರೆ, ಅವರ ಮೆದುಳಿನ ಪರೀಕ್ಷೆ ಮಾಡಬೇಕಾದ್ದು ಅಗತ್ಯ ಇದೆ ಅಂತ ಅನಿಸುತ್ತೆ ನನಗೆ. ಅವರ ಮನಸ್ಸು ಮತ್ತು ಮೆದುಳಿದೆಯಲ್ಲ, ಅದರ ಪರೀಕ್ಷೆ ನಡಿಬೇಕಾಗಿದೆ. ಯಾಕೆಂದರೆ ಬಹಳ ಅಪಾಯ ಆದದ್ದು. ಆ ಕಾರಣಕ್ಕೆ ಅವರು ರಕ್ತ ಪರೀಕ್ಷೆ ಬಗ್ಗೆ ಮಾತನಾಡ್ತಾರೆ. ಅದ್ರ ಜೊತೆಗೆ ಅವರು ಏನು ಲಿಸ್ಟ್ ಮಾಡ್ಕೊಂಡಿದ್ದಾರೆ ಗೊತ್ತಿಲ್ಲ, ಯಾರ್ಯಾರು ರಕ್ತ ಪರೀಕ್ಷೆ ಮಾಡಬೇಕು ಏನೇನೋ ಅನ್ನೋದು ಮಾಡಿದಾರೋ ನನಗೆ ಗೊತ್ತಿಲ್ಲ. ಸೊ ಹಾಗೆಯೇ ಇವತ್ತು ನೀಡಿದ ಇನ್ನೊಂದು ಹೇಳಿಕೆ ಮುಖ್ಯಮಂತ್ರಿ Bommai ಅವರು, ಭ್ರಷ್ಟಾಚಾರ ಅಂದರೆ ಕಾಂಗ್ರೆಸ್, ಕಾಂಗ್ರೆಸ್ ಅಂದರೆ ಭ್ರಷ್ಟಾಚಾರ. ಸರಿಯಪ್ಪ, ನೀವು 3 ವರ್ಷ ಅಧಿಕಾರ ನಡೆಸಿದ್ರಲ್ಲ, ಏನು ಮಾಡ್ತಿದ್ದೀರಿ ತಾವು? ಭ್ರಷ್ಟಾಚಾರ ಇದ್ರೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಬೇಕಾಗಿತ್ತು, ಕೇಸ್ ಹಾಕಬೇಕಾಗಿತ್ತು, ಬಡದು ಒಳಗಾಕಬೇಕಾಗಿತ್ತು ಅಲ್ವಾ? ಹೌದಾ ಅಲ್ಲ? ಅಥವಾ ಭ್ರಷ್ಟಾಚಾರಕ್ಕೂ ಉತ್ತರ ಪ್ರದೇಶದ ಮಾದರಿ ಬೇಡ, ಉತ್ತರ ಪ್ರದೇಶದ ಮಾದರಿ ಬಗ್ಗೆ ಮಾತನಾಡಲ್ಲ ಅನಿಸ್ತು. ಏನು ಮಾಡ್ತಿದ್ದೀರಿ ನೀವು? ನಿಮ್ಮ ಮೇಲೆ 40% ಬಂದಿದ್ದು ತನಿಖೆ ಮಾಡಿಲ್ಲ, ಕಾಂಗ್ರೆಸ್ನವ್ರ ಮೇಲೆ ಭ್ರಷ್ಟಾಚಾರದ ಆರೋಪ ಮಾಡ್ತೀರಿ, ಅದನ್ನೂ ತನಿಖೆ ಮಾಡಲ್ಲ. ತನಿಖೆ ಮಾಡಿದ ರಸ್ತೆಯಲ್ಲಿ ಏನು ಮಾತಾಡ್ಕೊಂಡು ಹೋಗ್ತೀರಿ Bommai ಅವರೇ ನೀವು? ನಿಮ್ಮ ಹತ್ರ ಸರ್ಕಾರ ಇದ್ದಾಗ, ಅಧಿಕಾರ ಇದ್ದಾಗ ಏನು ಮಾಡಿದ್ರಿ? ಎಲ್ಲ ಕಾಂಗ್ರೆಸ್ ನಾಯಕರು ಯಾರು ಭ್ರಷ್ಟಾಚಾರ ಮಾಡಿದ್ರು ತನಿಖೆ ಮಾಡಿಸಿ ಅವ್ರನ್ನ ಒಳಗೆ ಹಾಕಿಸ್ಬೇಕಾಗಿತ್ತಲ್ವಾ? ನೀವು ಕಾಂಗ್ರೆಸ್ ನಾಯಕರು ಭ್ರಷ್ಟಾಚಾರ ಮಾಡಿದರೆ ಅದನ್ನು ಮುಚ್ಚಾಕಿದ ಆರೋಪ ನಿಮ್ಮ ಮೇಲಲ್ವಾ? ಭ್ರಷ್ಟಾಚಾರ ಮಾಡುವುದು ಎಷ್ಟು ತಪ್ಪು, ಭ್ರಷ್ಟಾಚಾರವನ್ನು ಮುಚ್ಚಿ ಹಾಕುವುದು ಅಷ್ಟೇ ತಪ್ಪಲ್ವಾ Bommai ಅವರೇ? ಆ ಜವಾಬ್ದಾರಿ ಹೊಣೆಗಾರಿಕೆ ನಿಮ್ದಲ್ವಾ? ನೀವು ಅಧಿಕಾರದಲ್ಲಿದ್ದಾಗ ಏನೂ ಮಾಡದೆ ಚುನಾವಣೆ ಬಂದಾಗ ಅವರು ಅದು ಭ್ರಷ್ಟರ ಪಕ್ಷ ಯಾರ ಹತ್ರ ಹೇಳ್ಕೊಂಡು ಹೊರಟಿದ್ದೀರಿ? ಅವರು ಭ್ರಷ್ಟ ಪಕ್ಷ ಆದರೆ ನೀವು ಭ್ರಷ್ಟರ ರಕ್ಷಣೆ ಮಾಡುವ ಪಕ್ಷ ಅಂತ ಆಯ್ತಲ್ವಾ ಅರ್ಥ? ಅಂದರೆ ಮತದಾರರನ್ನು ಸೆಳೆಯುವುದಕ್ಕೆ ಹೇಳ್ತಾ ಇದ್ದೀರಿ, ನಿಮ್ಮ ಹತ್ರ ಅದಕ್ಕೆ ಬೇಕಾದ ಸಬ್ಸ್ಟ್ಯಾನ್ಸ್ ಏನೂ ಇಲ್ಲ, ಸಾಕ್ಷಿಗಳಿಲ್ಲ ಅಂತ ಅರ್ಥ ಅಲ್ವಾ? ಇದಕ್ಕೆ ಉತ್ತರ ಕೊಡಿ ನೀವು. ನೀವು ಯಾಕೆ ಸುಮ್ಮನಿದ್ರಿ ಅಧಿಕಾರದಲ್ಲಿದ್ದಾಗ? ಯಾವುದೇ ಒಂದೇ ಒಂದು ಭ್ರಷ್ಟಾಚಾರದ ಪ್ರಕರಣವನ್ನು ತಾವು ಹಿಡಿದ್ರೆ ಕೇಸ್ ಹಾಕಿದ್ರೆ ನೀವು, ತನಿಖೆ ಮಾಡಿಸಿದ್ರೆ ನೀವು ಏನು ಮಾಡಿದ್ರಿ? ಏನೂ ಇಲ್ಲ, ಈಗ ಹೇಳಿಕೆ ಕೊಡ್ತಾ ಇದ್ದೀರಿ. ಸೊ ಇನ್ನು ಅಶೋಕ್ ಅವರು ಇವತ್ತು ಕನಕಪುರದಲ್ಲಿ ಓಡಾಡ್ತಾ ಇದ್ದರು, ಭಾಳ ಸಂತೋಷದಲ್ಲಿ ಹೇಳಿದರು, ನಮಗೆ ಎಲ್ಲ ಇಲ್ಲಿ ಇವನ್ನು DK Shivakumar ಅವರ ಊರಿನಲ್ಲೇ ನನಗೆ ಆರತಿ ಮಾಡಿದ್ರು ಅಂತ. ಅದಕ್ಕೆ ಭಾಳ ಸಂತೋಷ ಪಟ್ಟಿದ್ದಾರೆ. ಅದು ಆರತಿನ ಮಂಗಳಾರತಿನ ಗೊತ್ತಿಲ್ಲ. ಮಂಗಳಾರತಿ ನಡುವೆ ನಮ್ಮಲ್ಲಿ ಮಂಗಳಾರತಿ ಅನ್ನೋ ಶಬ್ದವನ್ನು ಬೇರೆ ಬೇರೆ ರೀತಿ ಬಳಸ್ತಾರೆ. ಮತ್ತು ನಮ್ಮಲ್ಲಿ ಆರತಿ ಮಾಡೋದು ಏನಿದೆ ಅದು ಹಲವು ಸಂದರ್ಭಗಳಲ್ಲಿ ಮಾಡ್ತಾರೆ, ಅದನ್ನೆಲ್ಲ ವಿವರಿಸೋಕ್ಕೆ ಹೋಗಲ್ಲ, ತಪ್ಪಾಗುತ್ತೆ ಅದು. ಅದರಿಂದ ಏನು ಅಶೋಕ್ ಅವ್ರಿಗೆ ಆರತಿ ಆಯಿತೋ ಮಂಗಳಾರತಿ ಆಯಿತೋ ಗೊತ್ತಿಲ್ಲ. ಸೊ ಮಂಗಳಾರತಿ ಮಾಡ್ತಾರೆ ಅಂತಲೇ ಅನಿಸುತ್ತೆ ಕನಕಪುರದಲ್ಲಿ. ಲೆಟಸಿ ಅದು ಯಾವ ರೀತಿ ಮಂಗಳಾರತಿ ಗೊತ್ತಿಲ್ಲ. ಇನ್ನು ಜಾರಕಿಹೊಳಿ ಅವರು ಇಡೀ BJPಯನ್ನು ತಮ್ಮ ನಿಯಂತ್ರಣದಲ್ಲಿ ಇಟ್ಕೊಂಡಂಥ ರಮೇಶ್ ಜಾರಕಿಹೊಳಿ ಸೊ ಇನ್ನೊಂದು ಮಾತನ್ನು ಹೇಳಿದ್ರು ಇವತ್ತು, Yadiyoorappa ಮುಖ್ಯಮಂತ್ರಿ ಸ್ಥಾನ ಕಳೆದುಕೊಳ್ಳೋದಕ್ಕೆ ಕಾರಣ ಈ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಅಂತ. ಇದು ರಿವೀಲ್ ಅಂತೆ, ಬಾಂಬ್ ಅಂತೆ ಮಾಧ್ಯಮಗಳು ಇದು ಮಾಡ್ತಾಯಿದ್ರು. ಹೇಳ್ರಪ್ಪ, ಹ್ಯಾಂಗೆ ಕಾರಣ ಜಗದೀಶ್ ಶೆಟ್ಟರು, ವಿವರ ಕೊಡಿ. ಯಾಕೆ ಮತದಾರರು ಕರ್ನಾಟಕದ ಸಾಮಾನ್ಯ ಜನ ಏನಿದ್ದಾರೆ ಅವರವ್ರ ಕಿವಿ ಮೇಲೆ ಲಾಲ್ಬಾಗು ಕಬ್ಬನ್ ಪಾರ್ಕ್ ಯಾಕೆ ಇಡಕ್ಕೆ ಟ್ರೈ ಮಾಡ್ತೀರಿ? ಜನ ಇದನ್ನೆಲ್ಲ ನಂಬಿಡ್ತಾರೆ ಅಂದ್ಕೊಂಡಿದ್ದೀರ? ನೋ, ಜನ ನಂಬಲ್ಲ ನಂಬಲ್ಲ ನಂಬಲ್ಲ, ನಗ್ತಾರೆ ಜನ ನಿಮ್ಮನ್ನು ನೋಡಿ, ಏನು ಇಷ್ಟು ಹುಚ್ಚು ಹುಚ್ಚು ಅಂತ. ಇನ್ನು ಈಶ್ವರಪ್ಪನವರು ಅವರು ಎಲ್ಲ ಕೂಡ ಬಿಟ್ಬಿಟ್ಟು CT Ravi ಮುಖ್ಯಮಂತ್ರಿ ಆಗಲಿ ಅಂತ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಸರ್, ಈಗ ನಾನು ಸುದ್ದಿ ನಾನು ಹೇಳಿದೆ ನಿಮಗೆ ಕೊನೆಯಲ್ಲಿ ನಾನು ಯಾರ್ಯಾರು ಏನು ಮಾಡ್ಬೋದು ಅಂತ ಒಂದು ನಾಲ್ಕೈದು ಜನರದ್ದು ಹೇಳಿಬಿಟ್ಟು ಇವತ್ತಿನ ಸುದ್ದಿ ವಿಶ್ಲೇಷಣೆ ಮುಗಿಸ್ತೀನಿ. ಮೊದಲನೇದಾಗಿ ಈ ಚುನಾವಣೆ ಮುಗಿದ ಮೇಲೆ ಸನ್ಮಾನ್ಯ ಕಟೀಲ್ ಅವರು, ಅವರ BJP ಅಧ್ಯಕ್ಷ ಸ್ಥಾನವು ಮುಗಿತಾ ಇದೆ, ಈಗಲೇ ಮುಗಿದಿದೆ, ಇನ್ನು ಎಷ್ಟು ಕಾಲ ಇರ್ತಾರೆ ಗೊತ್ತಿಲ್ಲ. ನಳಿನ್ ಕುಮಾರ್ ಕಟೀಲ್ ಅವರೊಂದು ರಕ್ತ ಪರೀಕ್ಷಾ ಕೇಂದ್ರವನ್ನು ಪ್ರಾರಂಭ ಮಾಡಬೇಕು. ಅಲ್ಲಿ ಎಲ್ಲರ ರಕ್ತವನ್ನು ಅವರು ಪರೀಕ್ಷೆ ಮಾಡಿ ಮಾಡಿ ಯಾವ ರಕ್ತ ಏನು ಅನ್ನೋದನ್ನು ಅವರು ನೋಡ್ಬೋದು. ಇನ್ನು Yadiyoorappa ಮತ್ತು Yadiyoorappa ನವರು ಅವರು ಶೆಟ್ಟರ್ ಮತ್ತು ಸವದಿಯನ್ನು ಸೋಲಿಸುವ ಕೆಲಸ ಏನಿದೆ ಅದನ್ನು ಚುನಾವಣೆಯ ನಂತರವೂ ಮುಂದುವರಿಸಬಹುದು Yadiyoorappa, ಯಾಕಂದರೆ ಬೇರೆ ಕೆಲಸ ಇರಲ್ಲ ಅಲ್ವಾ. ಇನ್ನು ಯೋಗಿ ಆದಿತ್ಯನಾಥ್ ಚುನಾವಣೆ ಮುಗಿಸಿ ಇವತ್ತೇನು ಪ್ರಚಾರ ಮಾಡಿ ಹೋಗ್ತಾರೆ, ಅವರು ವಾಪಸ್ ಹೋದ್ಮೇಲೆ ಕರ್ನಾಟಕ ಒಂದಿಷ್ಟು ಬುಲ್ಡೋಜರ್ ಕಳಿಸ್ಬೋದೇನೋ. ಇಲೆಕ್ಷನ್ ಮುಗಿದ ಮೇಲೆ ಯಾವ ಸರ್ಕಾರ ಬರುತ್ತೋ ಅವ್ರು ಕೇಳ್ಬೋದು ಬುಲ್ಡೋಜರ್ ಬೇಕಾ ಅಂತ, ಬುಲ್ಡೋಜರ್ ಕಳಿಸೋ ಕೆಲಸವನ್ನು ಅವ್ರು ಮಾಡ್ಬೋದು. ಸೊ ಇನ್ನು ರಮೇಶ್ ಜಾರಕಿಹೊಳಿ ಅವರು ಈ ಆರೋಪಗಳಿಂದ ಮುಕ್ತರಾಗುವುದು ಹೇಗೆ ಅನ್ನೋದು ಭಾಳ ಚೆನ್ನಾಗಿ ಗೊತ್ತು. ಆದ್ದರಿಂದ ಆರೋಪಗಳಿಂದ ಮುಕ್ತರಾಗುವುದು ಹೇಗೆ ಅಂತ ಒಂದು ಕೋಚಿಂಗ್ ಸೆಂಟರ್ ಪ್ರಾರಂಭ ಮಾಡ್ಬೋದು ಅಂತ ನನಗನ್ಸುತ್ತೆ. ನಾನು ಅವರಿಗೆ ಸಲಹೆ ಕೊಡ್ತೀನಿ. ಇನ್ನು ಸನ್ಮಾನ್ಯ ಸಾಮ್ರಾಟ್ ಅಶೋಕ್ ಅವರು ಚುನಾವಣೆ ಮುಗಿದ ಮೇಲೆ ಅವರು ಈ ಬಂಡೆ ಒಡೆಯುವುದಿರುತ್ತಲ್ಲ, ಬಂಡೆ ಒಡೆಯುವ ಕೆಲಸಕ್ಕೆ ಟ್ರೈನಿಂಗ್ ಮಾಡುವ ಒಂದು ಸೆಂಟರ್ ಕೇಂದ್ರವನ್ನು, ಬಂಡೆ ಒಡೆಯುವುದು ಹೇಗೆ, ಬಂಡೆಯನ್ನು ಹೇಗೆ ತಳ್ಳಬೇಕು ಅಂಥೇಳಿ ಅದಕ್ಕೆ ತರಬೇತಿ ಕೊಡೋ ಕೆಲಸ ಮಾಡ್ಬೋದು ಅನ್ಸುತ್ತೆ. ಇನ್ನು ಈಶ್ವರಪ್ಪ ರಾಜಕೀಯ ನಿವೃತ್ತಿ ಪಡೆಯೋದು ಹೇಗೆ ಅಂತ ಅದ್ರ ಬಗ್ಗೆ ಕೆಲಸ ಮಾಡ್ಬೋದು ಅನ್ಸುತ್ತೆ. ಇನ್ನು Bommai ಅವರು ಏನು ಮಾಡ್ಬೋದು ಲಾಸ್ಟ್ ಒಂದು ಹೇಳ್ಬಿಡ್ತೀನಿ ನಾನು. Bommai ಕಿಚ್ಚ ಸುದೀಪ್ ಜೊತೆ ಸೇರಿ ಇಬ್ಬರು ಸೇರಿ ಒಂದು ಸಿನಿಮಾ ನಿರ್ಮಾಣ ಮಾಡ್ಬೋದು ಅನ್ಸುತ್ತೆ. ಪ್ರೊಡ್ಯೂಸರಾಗಿ ನಮ್ಮ ಬಸವರಾಜ Bommai ಅವರು ಇರಲಿ, ಆ್ಯಕ್ಟ್ರಾಗಿ ಕಿಚ್ಚ ಸುದೀಪ್ ಇರಲಿ, ಆ ಕೆಲಸದಲ್ಲಿ ನಿರತರಾಗ್ಬೋದು ಅನಿಸುತ್ತೆ. ಇದು ಚುನಾವಣೆ ಮುಗಿದ ಮೇಲೆ ಈ ಎಲ್ಲ ನಾಯಕರಿಗೆ ಕೆಲಸ ಮಾಡಲಿ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಹಾಗೆಯೇ ಮತ್ತೆ ನಾಳೆ ಬರ್ತೀನಿ. ತಾವು ನನ್ನ ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.